AKASHVANI DHARWAD. ನಾಟಕ ಮನಿ ಆರ್ಡರ್. ರಚನೆ ಎನ್ ಪಿ ನಾಡಗೌಡ. ಕೇಳಿ ನಾಟಕ ಮನಿ ಆರ್ಡರ್.
ರಾಮು, ಯಾಕೋ ಇವತ್ತು ರೂಮ್ನ್ಯಾಗ ಭಾಳ ಬ್ಯಾಸ್ರಿಗೆ ಬರಾಕ್ ಕುಂತೈತ್ ನೋಡು.
ಹೌದು.
ತಡಿ, ಸ್ವಲ್ಪ ಪೇಪರ್ ನೋಡೋಣಂತ.
ಹ್ಞೂ
ಏ ರಾಮು, ಇವತ್ತಿನ ಪೇಪರ್ ಓದಿದೇನ?
ಹ್ಞೂ ಓದೇನಿ,
ಅಲ್ಲ, ಹಣಕ್ಕಾಗಿ ಸರ್ಟಿಫಿಕೇಟ್ ಮಾರಿಕೊಂಡ ವಿಶ್ವವಿದ್ಯಾಲಯ ಅಂತ ಹೇಳಿ ದೊಡ್ಡ ಅಕ್ಷರದ ಬರೈತ್ ನೋಡು.
ಎಲ್ಲಾನು ಓದಿನ ಬಿಡೋ ಮರೆಯ.
ಹಾಂ,
ಈಗ ಇಂಥವೆಲ್ಲ ಕಾಮನ್ ಆಗ್ಯಾವ.
ಏನು ರಾಮು, ಇಂಥ ವಿಷಯನೆಲ್ಲ ಕಾಮನ್ ಅಂತೀಯಲ್ಲೋ?
ಹೌದು ಬಸ್ಸು, ಇದೊಂದ ವಿಷಯ ಯಾಕ ಮೊನ್ನೆ ಪೇಪರ್ನ್ಯಾಗ ಓದಿದ ನೆನಪು.
ಹಾಂ, ಮತ್ತೆ
ಜಾತಿಯ ಆಧಾರದ ಮೇಲೆ ವಿದ್ಯಾರ್ಥಿಗಳಿಗೆ ಅಂಕ ನೀಡಿದ ಹಗರಣ, ಒಂದೇ ಕುಟುಂಬದ ಮೂರ್ನಾಲ್ಕು ವಿದ್ಯಾರ್ಥಿಗಳಿಗೆ ಕ್ರಮವಾಗಿ ರ್ಯಾಂಕ್ ನೀಡಿದ ಅವ್ಯವಹಾರ, ಒಂದ ಎರಡ ಇವನ್ನೆಲ್ಲ ಓದಿಬಿಟ್ರೆ ತಲೆ ಗಿವ್ ಒಂದು ಇಡೀ ಶಿಕ್ಷಣ ವ್ಯವಸ್ಥೆ ಒಳಗೆ ಏನೂ ಅರ್ಥ ಇಲ್ಲ ಅನ್ನಿಸ್ಬಿಡ್ತದೆ.
ಬಾಬಾ ನೋಡ್ಪ, ಖರೆ ಅದು ನೋಡು.
ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಅರ್ಥನ ಇಲ್ಲದ ಪರಿಸ್ಥಿತಿ ಒಳಗೆ ಎಷ್ಟೋ ಜನ ಅಧ್ಯಾಪಕರು ತಮ್ಮ ಕರ್ತವ್ಯ ಮರೆತು ವಿದ್ಯಾರ್ಥಿಗಳ ಮುಖ ನೋಡಿ ಮೊಳ ಹಾಕ್ತಾರೆ.
ಹೌದು,
ಯಾವ ವಿದ್ಯಾರ್ಥಿಗಳು ನೈತಿಕ ಮೌಲ್ಯ ಕಳೆದುಕೊಂಡು ರೌಡಿಸಮ್ ಮಾಡ್ತಿದ್ದಾರೋ ಅಂಥವರು ಇವ್ರಿಗೆ ಜೀ ಅಂದು ನಾಯಿ ಹಂಗ ಹಿಂದೆ ತಿರುಗಾಡಿದ್ರೆ ಸಾಕು, ಓದದೇ ಇದ್ರೂ ಫಸ್ಟ್ ಕ್ಲಾಸ್ ಮಾಡಿರ್ತಾರೆ.
ಹ್ಞೂ ನೋಡಪ್ಪ. ಅಲ್ಲ,
ಆದ್ರೆ ಪ್ರಾಮಾಣಿಕತನದಿಂದ ನಿಷ್ಠುರವಾದಿಯಾಗಿ ಅಧ್ಯಯನ ಮಾಡಿದವ್ರನ್ನ ಹಿಂದಕ್ಕೆ ತಳ್ತಾರೆ.
ಖರೆ ಅದು.
ಏನು ಮಾಡೋದೈತೆ ಬಿಡು ಬಸ್ಸು, ಎಲ್ಲ ಕಾಲನ ಕೆಟ್ಟ ಹೋಗೈತಿ.
ಅಲ್ಲೋ ರಾಮು, ಇಡೀ ದೇಶದ ವ್ಯವಸ್ಥೆಗೆ ಭದ್ರ ಬುನಾದಿ ಹಾಕಬಲ್ಲಂಥ ಈ ಶಿಕ್ಷಣ ವ್ಯವಸ್ಥೆಯೇ ಹಿಂಗೆ ಹಾಳಾದ್ರೆ ದೇಶದ ಮುಂದಿನ ಭವಿಷ್ಯ ಹ್ಯಾಂಗಪ್ಪ ಅಂತೀನಿ.
<laughs> ಬಸ್ಸು, ನೀನು ಇಲ್ಲದ ವಿಚಾರ ಮಾಡ್ತೀಯಪ್ಪ.
ಹಾಂ
ಅಲ್ಲೋ, ನಮ್ಮ ಭವಿಷ್ಯನ ನಮ್ಮ ಕೈಗೆ ಸಿಗದೋ ಇರುವಂಥ ಪರಿಸ್ಥಿತಿ ಒಳಗ ನೀ ಇಡೀ ದೇಶದ ಬಗ್ಗೆ ವಿಚಾರ ಮಾಡಿ ಏನು ಸುಖ ಕಾಣಬೇಕಂತ ಮಾಡಿ ಏನು ಹುಚ್ಚದಿಯೋ ಶಾಣೆ ಆದಿಯೋ?
ಹ್ಞೂ ಅಲ್ಲೋ, ನೀನ ಭಾರಿ ಶಾಣ ಅಂತ ಮಾತಾಡಬೇಡ. ಇಲ್ಲಿ ಹುಚ್ಚ ಶಾಣೆ ಅನ್ನೋ ಪ್ರಶ್ನೆ ಏನದ? ಇಷ್ಟುದ್ದ ಡಿಗ್ರಿ ಪಡೆದ ನಮ್ಮಂಥವ್ರ ಈ ಬಗ್ಗೆ ವಿಚಾರ ಮಾಡದೆ ಹಂಗ ಕುಂತ್ರ ಇವತ್ತು ಪೇಪರ್ನಾಗ ಸುದ್ದಿ ಇವತ್ತೀವಿ, ನಾಳೆ ಇದೇ ವಿಶ್ವವಿದ್ಯಾಲಯದೊಳಗೆ ಅಂಥ ಘಟನೆ ನಡೀತಾವ, ಆಗೇನು ಮಾಡ್ತೀನಿ ನೀನು?
ಹ್ಞೂ, ನಮ್ಮ ಮೈ ಮೇಲೆ ಬಂದಾಗ ವಿಚಾರ ಮಾಡೋಣಂತ, ಸುಮ್ಮನೆ ಇರೋ.
ನಮ್ಮಂಥ ಯುವಕರ ಇಂಥ ಗಂಭೀರ ವಿಚಾರದ ಬಗ್ಗೆ ತಾತ್ಸಾರ ತಾಳೋದ್ರಿಂದ ಬರೀ ಶಿಕ್ಷಣ ವ್ಯವಸ್ಥೆ ಅಷ್ಟ ಅಲ್ಲ, ಒಟ್ಟು ವ್ಯವಸ್ಥೆ ಎಲ್ಲ ಸಮಸ್ಯೆಗಳು ಉಲ್ಬಣಗೊಂಡು ಯಾರ ಹತೋಟಿಗೂ ನಿಲುಕದ ನಾಗಾಲೋಟದೊಳಗೆ ಹೊರಟಿದ್ದು.
ಏನು ಮಾಡೋದೈತಿ, ಎಲ್ಲ ನಮ್ಮ ಕರ್ಮ.
ಅಯ್ಯೋ ಶಿವನ, ಯಾಕೆ ಇಲ್ಲದಕ್ಕೆ ತಲೆ ಕೆಡಿಸ್ಕೊಂಡು ಹಾಳಾಗ್ತೀಯೋ ಮರೆಯ.
ಅಲ್ಲೋ,
ಅಲ್ಲಿಗೆ ಮುಗಿಸಿಬಿಡಿ ನಿನ್ನ ರಾಮಾಯಣ.
ನಿಮ್ಮಂಥವ್ರನ್ನ ಕಂಡ ಹೇಳಿರ್ಬೇಕು ಗಾಂಧೀಜಿಯವರು.
ಏನು ಹೇಳ್ಯಾರಪ್ಪ?
ಯುವಕರು ಅಂದ್ರೆ ನಮ್ಮ ರಾಷ್ಟ್ರದ ಉಪ್ಪು ಇದ್ದಂತೆ.
ಓಹೋ,
ಉಪ್ಪು ತನ್ನ ರುಚಿಯನ್ನು ಕಳೆದುಕೊಂಡರೆ ಮರಳಿ ತುಂಬಲು ಸಾಧ್ಯವೇ ಎಂದು.
ಅಲ್ಲೋ, ಮೊನ್ನೆ ಪಟೇಲ್ ಸರ್ ಪಿರಿಡ್ನ್ಯಾಗ ಹೇಳಿದ್ದು ನೆನಪೈತಲ್ಲ?
ಹ್ಞೂ, ಏನದು?
ಏನಿಲ್ಲ, ಹಿರಿಯರು ಹೇಳಿದ್ದೆಲ್ಲವನ್ನು ಪಾಲಿಸಿದರೆ ಸಂಪ್ರದಾಯವಾಗುತ್ತೆ.
ಹ್ಞೂ, ಹೌದು.
ಇಂದಿನ ಯುವಕರು ಹಿರಿಯರ ವಿಚಾರಗಳಿಗೆ ಕಟ್ಟು ಬೀಳದೆ ತಮ್ಮ ತಮ್ಮ ಸ್ವವಿಚಾರದ ಮೂಲಕ ನಡೆದುಕೊಂಡರೆ ವೈಜ್ಞಾನಿಕತೆಯಾಗುತ್ತದೆ ಅಂತ ಹೇಳ್ಯಾರ.
ಅಲ್ಲೋ, ಪಟೇಲ್ ಸರ್ ಹೇಳಿದ್ದನ್ನು ನೀ ಸರಿಯಾಗಿ ಅರ್ಥ ಮಾಡಿಕೊಳ್ಳದ ಅರ್ಧಂಬರ್ಧ ತಿಳ್ಕೊಂಡು ನೋಡು.
ಹಾಂ,
ದಯವಿಟ್ಟು ಇಂಥ ವಿಚಾರನ ಸ್ಪಷ್ಟವಾಗಿ ತಿಳ್ಕೊಂಡು ಮಾತಾಡ್ಬೇಕು. ಇಲ್ದಿದ್ರ ನಿನಗೂಡ್ ಇದ್ದವ್ರನ್ನ ಹಳ್ಳಿ ಕೇಳ್ತೀಯನ್ಪ.
ಯಾಕೋ ಮಾತಾಡ್ಲಿಕ್ಕೆ ಅಂತ ಸಡ್ಲ್ ಬಿಟ್ರೆ ನನಗ ಗುರ್ರನ್ನಾಕತ್ತಿಯಲ್ಲ, ಮೈಯಾಗಿನ ಸೊಕ್ಕೇನು?
ಏ ಅಲ್ಲೋ ಫ್ರೆಂಡ್, ಗುರು ಅನ್ನೋ ಪ್ರಶ್ನೆ ಏನೈತಿ? ಯಾವುದು ಹೌದು ಯಾವುದು ಅಲ್ಲ ಅಂತ ವಿಚಾರ ಮಾಡಕತ್ತೀವಿ ಅಷ್ಟ.
ಯಾರೋ ಬಂದಂಗಾತಲ್ಲ.
ಹೌದು, ಯಾರು ಬಾಲ ತೆಗಿದಾರ?
ಮನಿ ಆರ್ಡರ್, ಮನಿ ಆರ್ಡರ್.
ಬರ್ರಿ ಬರ್ರಿ, ಬ ಭಾಳ ಚಲೋ ಆತ್ ನೋಡ್ರಿ. ಯಾರ ಹೆಸರಿಗೆ ಬಂದೈತಿ ನೋಡ್ರಿ ಮನಿ ಆರ್ಡ್ರ್?
ರಮೇಶ್ ಅನ್ನೋರ್ ಹೆಸರಿಗೆ ಬಂದೈತ್ರಿ. ಸಾವಿರ ರೂಪಾಯಿ ಕಳ್ಸ್ಯಾರ. ಯಾರ್ರೀ ರಮೇಶ್ ಅಂದ್ರೆ?
ಹಾಂ, ನಾನೇ ರೀ ರಮೇಶ. ಹಾಂ, ಕೊಡ್ರಿ.
ಹಾಂ ಹಾಂ
ಎಲ್ಲಿ ಸೈನ್ ಮಾಡ್ರಿ?
ಹಾಂ ಹಾಂ, ಇಲ್ಲಿ ಮಾಡಿರಿ, ಇಲ್ಲಿ.
ಹಾಂ, ಇಲ್ಲೇ. ಹಾಂ, thanks ರೀ.
ಹಾಂ, ಈಗ ಎನಿಸ್ಕೊಳ್ರಿ, ಸಾವಿರ ರೂಪಾಯಿ ಅದಾವು.
ಆಯ್ತು ರೀ. ಓ ಹಾಂ, ಬರ್ರಿ ಬರ್ರಿ.
ನಾ ಬರ್ತೀನಿ ರೀ. ಹ್ಞೂ.
ಏನು ಸುದೈವೋ ರಾಮು ನಿಂದು.
ಬಸ್ಸು, ನಾ ಇರೋದ ಹಂಗೆ.
ಹ್ಞೂ, ಹೌದಪ್ಪ.
ಮೊನ್ನೆ ಊರಿಗೆ ಹೋದಾಗ ನಮ್ಮ ಡ್ಯಾಡಿ ಇಲ್ದಾಗ ಮಮ್ಮಿ ಒಂದು ಸಾವಿರ ರೂಪಾಯಿ ಕೊಟ್ಟರು.
ಹ್ಞೂ, ಅಲ್ಲ
ಇದನ್ನ ನಿಮ್ಮ ಡ್ಯಾಡಿ ಮುಂದೆ ಹೇಳಬೇಡ, ನಾ ಎಲ್ಲ ನೀ ಹೋದ ಮೇಲೆ ಮತ್ತೊಂದು ಸಾವಿರ ರೂಪಾಯಿ ಮನಿ ಆರ್ಡ್ರ್ ಮಾಡಿಸ್ತೀನಿ ಅಂದಿದ್ರು.
ನೋಡ್ಪ.
ನಿನಗೆ ಗೊತ್ತದಲ್ಲ, ನಮ್ಮ ಮಮ್ಮಿ ನನ್ನ ಮೇಲೆ ಭಾಳ ಪ್ರೀತಿ.
ಹ್ಞೂ, ಸಾಕ್ಬಿಡು ನಿನ್ನ ಪುರಾಣ. ನಿಮ್ಮ ಮನ್ಯಾಗ ಯಾವುದು ಕಡಿಮೆ ಐತಿ? ಅಲ್ಲ, ನನಗ್ಯಾಕೆ ಊರಾಗಿಂದ ಮನೆಯಾಟ ಬರಲಿಲ್ಲ ಅಂತೀನಿ.
ಅಲ್ಲೋ, ನೀ ಮೊನ್ನೆ ಊರಿಗೆ ಹೋದಾಗ ಹಣ ತರಬಾರ್ದೇನು?
ತರಬೇಕಂತ ಹೋಗಿದ್ನ್ಯೋ, ಆದ್ರೆ ಮಾಡೋದೇನ್ಪ, ನಮ್ಮ ಮನ್ಯಾಗ ಮೂರ್ನಾಲ್ಕು ಹುಡುಗರು ಜಡ್ ಬಂದು ದವಾಖಾನೆ ಸೇರಿದ್ದಕ್ಕೆ ನಮ್ಮ ಅಪ್ಪಾಜಿ ಹತ್ರ ಹಣ ಇರಲಿಲ್ಲ.
ಮತ್ತೆ?
ಇನ್ನೊಂದೆರಡು ದಿನದಾಗ ಎಲ್ಲರ ಹಣ ಸಜ್ಜು ಮಾಡಿ ಮನಿಯಾರ್ಡ್ರ್ ಮಾಡ್ತೀನಿ ಅಂದರು.
ಹ್ಞೂ ಹ್ಞೂ ಹ್ಞೂ
ಇಂಥ ಪರಿಸ್ಥಿತಿ ಕಣ್ಣಿಲೆ ಕಂಡು ಹ್ಯಾಂಗೆ ಒತ್ತಾಯ ಮಾಡ್ಲಿಕ್ಕಾಗ್ತದ ಅಂತ ಹಂಗೆ ಬಂದೇನಪ್ಪ.
ಅಲ್ಲೋ, ನೀ ಬಂದು ಎಂಟು ದಿವಸ ಮ್ಯಾಲಾದರೂ ಮನಿ ಆರ್ಡ್ರ್ ಬಂದಿಲ್ಲ ಅಂದರೆ?
ನಾ ಹೇಳೋದಿಲ್ಲ, ನಿನ್ನಂಗೆ ಕುಣಿಯಾಕ ನಮ್ಗೆ ಕಾಲಾಗ ಕೈಯಾಗ ದುಡ್ಡಿಲ್ಲೇನಪ್ಪ. ಪರಿಸ್ಥಿತಿ ಗಂಭೀರ ಐತಿ. ಇನ್ನೊಂದೆರಡು ದಿವಸ ತಡ ಆದೀತು ಅಷ್ಟ.
ಇರಲಿ ಬಿಡು, ಅಷ್ಟ್ಯಾಕೆ ವಿಚಾರ ಮಾಡ್ತಿ. ನಡಿ, ಪ್ಯಾಟ್ಯಾಗ ಅಷ್ಟು ಹೋಗಿ ಬರೋಣ.
ಹೋಗೋಣಂತ ತಡಿಯೋ ರಾಮು. ಆದ್ರೆ
ಏನೈತೆ ಹೇಳು ಬಾಯಿ ಬಿಟ್ಟು.
ಏನಿಲ್ಲ, ನಿನಗೆ ಗೊತ್ತಿದ್ದಂಗೆ ನಾಳೆ ಎಕ್ಸಾಮ್ ಫೀ ತುಂಬಾಕ ಕಡಿ ದಿನ ಐತಿ.
ಹೌದು.
ಅದಕ್ಕೆ ನೀ ಇವತ್ತು ಐದುನೂರು ರೂಪಾಯಿ ಕೊಟ್ರೆ ಫೀ ತುಂಬ್ತೀನಿ. ನಾಳೆ ಮನಿ ಆರ್ಡ್ರ್ ಬಂದ ತಕ್ಷಣ ವಾಪಸ್ ಕೊಡ್ತೀನಪ್ಪ.
ಅಲ್ಲೋ, ನಾ ಏನೋ ಬ್ಯಾರೇನ ಕೇಳ್ತಾನ ಅಂತ ಮಾಡಿದ್ದೆ.
ಹ್ಞೂ,
ಅಲ್ಲೋ, ನಿನಗೆ ಗೊತ್ತಿದ್ದಿದ್ದು ಮಾತೇ ಐತಿ.
ಹಂಗಲ್ಲೋ,
ಮೊನ್ನೆ ನಮ್ಮ ಮಮ್ಮಿ ಕಳಿಸಿದ ಹಣ ಇಲ್ಲಿಗೆ ಬಂದ ಮರುದಿನಾನ ಎಲ್ಲ ಬಾಕಿ ತೀರ್ಸಕ್ಕ ಸಾಲಿಲ್ಲ. ಅಲ್ದ ದಿನಕ್ಕೆ ನೂರು ರೂಪಾಯಿ ಖರ್ಚಿಗೆ ಸಾಲುದಿಲ್ಲ ನನಗೆ. ಅಂಥದ್ರೊಳಗೆ
ಹಂಗೆ ಮಾಡಬೇಡು ರಾಮು, ಒಂದು ದಿವಸ ಮಟ್ಟಿಗಾರ ಕೊಡು.
ಆಗುದಿಲ್ಲ ಅಂದ್ರೆ ಆಗುದಿಲ್ಲ ನೋಡಪ್ಪ, ಮತ್ತೇನಾದರೂ ಕೇಳು, ಹಣ ಮಾತ್ರ ಬಿಟ್ಟು.
ಅಲ್ಲೋ ಫ್ರೆಂಡ್, ಕನಿಷ್ಠ ಮುನ್ನೂರು ರೂಪಾಯಿರ ಕೊಡು. ಇವತ್ತ ಊರಿಗೆ ಫೋನ್ ಮಾಡಿ ಮನಿ ಆರ್ಡರ್ ಮಾಡಕ್ಕೆ ಹೇಳ್ತೇನೆ.
ಒಂದು ಸರ್ತಿ ಆಗುದಿಲ್ಲ ಅಂದ್ರೆ ಮುಗೀತು, ಮತ್ತೆ ಅದನ್ನ ಕೇಳುದಂದ್ರೆ ಅರ್ಥ ಆಗುದಿಲ್ಲ ನಿನಗೆ. ಹಾಂ, ಪ್ಯಾಟ್ಯಾಗ ಬರ್ದಿದ್ರ ಬಿಡು, ಇಲ್ಲೇ ಸ್ವಲ್ಪ ಟೀ ಯಾರ ಕುಡಿದು ಬರೋಣಂತ ನಡಿ.
ಅಲ್ಲೋ, ಗೆಳೆಯನ ಪರಿಸ್ಥಿತಿ ಅರ್ಥ ಮಾಡ್ಕೊಳ್ಳೋದ ನಿನ್ನ ಜೊತೆ ಟೀ ಕುಡಿದಾದ್ರೂ ಏನು ಮಾಡೋದೈತಿ? ಪರವಾಗಿಲ್ಲ, ನೀನ ಕುಡಿ ಹೋಗು.
ಕುಡಿದಿದ್ರೆ ಬಿಡಪ್ಪ, ನಾ ಬರ್ತೀನಿ. ಆ ಅಕ್ಕ ಬಸ್ಸು, ನಮ್ಮ ಡ್ಯಾಡಿ ಮನಿ ಆರ್ಡ್ರ್ ಮುಟ್ಟದ ಬಗ್ಗೆ ಫೋನ್ ಮಾಡಿದ್ರೆ ಮುಟ್ಟೈತಿ ಅಂತ ಹೇಳು. ನನ್ನ ಕೇಳಿದ್ರೆ ಕ್ಲಾಸಿಗೆ ಹೋಗ್ಯಾನಂತ ಹೇಳು, ಮರಿಬೇಡ, ಬರ್ತೀನಿ.
ಹಬ್ಬ, ಚಡ್ಡಿ ಗೆಳೆಯ ಒಮ್ಮೆಲೆ ಬದಲಿ ಆಗ್ತಾನಂದ್ರೆ ನನ್ನ ಕನಸು ಮನಸ್ಸಿಗೆ ಅನಿಸಿರ್ಲಿಲ್ಲ. ಎಲ್ಲ ಹಣದ ಮಹಿಮಾ ನೋಡ್ರಿ.
ಏನು ಮಾಡಾಕತ್ತೀರಪ್ಪ? ಅಭ್ಯಾಸ ಜೋರು ನಡ್ದತ್ತೇನ? ಅಲ್ಲ ಇವನ ಬಸ್ಸು ಮಾತಾಡೋ, ಹಂಗ್ಯಾಕೆ ದೇವು ಬಡ್ಕೊಂಡಾರ ಕುಂತಿ? ಅಂದಂಗ ರಾಮು ಎಲ್ಲಿ ಹೋದ? ಇನ್ನು ಇದೀಗ ಧ್ವನಿ ಕೇಳಿಸ್ತು. ಯಾಕೋ ಬಸ್ಸು ನನ್ನ ಕೂಡ ಮಾತಾಡಬಾರ್ದಂತ ಮಾಡಿ ಏನು? ಹಲೋ, ಏನಿದು ಪುಸ್ತಕರ ಕೈಯಾಗಿಲ್ಲ ಏನಿಲ್ಲ, ಹಿಂಗೆ ಗಪ್ಪನ ನಿನ್ನಷ್ಟಕ್ಕೆ ನೀ ಚಿಂತೆ ಮಾಡುವಂಕಂತತಲ್ಲ, ನನ್ನ ಮುಂದೆ ನಿಂತು ಹೇಳಲ್ಲ ಏನದು?
ಏನಪ್ಪ ಹೇಳೋದು, ನಾಳೆ ಎಕ್ಸಾಮ್ ಫೀ ತುಂಬಾಕ ಕಡಿ ದಿನ ಐತಿ. ಮನಿಯಾಡ ಕಳಿಸ್ತೀನಂದ ನಮ್ಮಪ್ಪ ಇನ್ನೂವರೆಗೂ ಕಳಿಸಿಲ್ಲ. ಅದಕ್ಕೆ ಫೀ ತುಂಬಾಕ ಹಣ ಬೇಕಿತ್ತ, ಯಾರನ್ನ ಕೇಳಬೇಕು, ಹ್ಯಾಂಗೆ ಮಾಡಬೇಕು ಅಂತ ಚಿಂತೆ ಮಾಡಕತ್ತಿದ್ನ್ಯಾ. ಅಷ್ಟ್ರಾಗ ನೀ ಬಂದಿ ನೋಡು.
ಓ, ಹಿಂಗೈತೇನ ಹಕೀಕತ್ತು?
ಹ್ಞೂ,
ಅದಕ್ಕೆ ಯಾಕೆ ಇಷ್ಟು ಚಿಂತೆ ಮಾಡ್ತೀಯೋ?
ಎಲ್ಲ ಇವನ ಏನು ಹುಚ್ಚದಿಯೋ ಶಾನೆ ಅದಿಯೋ, ಹೊತ್ತು ಹೊಂಟ್ರ ಫೀ ತುಂಬಬೇಕು. ತುಂಬದಿದ್ರ ನಾ ಇದುವರೆಗೂ ಕಷ್ಟಪಟ್ಟು ಓದಿದ್ದೆಲ್ಲ ಹೊಳ್ಯಾಗ ಹುಣಸೆ ಹಣ್ಣು ತೊಳೆದಂಗೆ ಆಕೇತಿ, ಹೌದಿಲ್ಲ?
ಹೌದು, ನಂಗೇನು ಅಷ್ಟು ಗೊತ್ತಾಗುದಿಲ್ಲೇನ?
ಮತ್ತೆ?
ಅಲ್ಲ, ಬಗಲಾಗ ಕೂಸಿಟ್ಕೊಂಡು ಊರೆಲ್ಲ ಅಡ್ಡಾಡಿದ್ರಂತ ಅನ್ನೋ ಹಂಗ ನಿನ್ನ ಪೆಟ್ಟು ದೋಸ್ತಂದು ನಿನ್ನ ನಿನ್ಯಾರ ಒಂದು ಸಾವಿರ ರೂಪಾಯಿ ಮನಿ ಆರ್ಡರ್ ಬಂದೈತಿ.
ಹಾಂ,
ಇವತ್ತೈದುನೂರು ಇಸ್ಕೊಂಡು ಫೀ ಕಟ್ಟಿ ನಾ ನಿನ್ನ ಮನಿ ಆರ್ಡರ್ ಬಂದ ಕೂಡಲೇ ಕೊಟ್ರಾತಪ್ಪ.
ಅಯ್ಯ ಶಿವನ, ನಾನು ನಿನ್ನಂಗ ವಿಚಾರ ಮಾಡಿ ಹಣ ಕೇಳಿದ್ರೆ ಐನೂರು ರೂಪಾಯಿ ಅಲ್ಲ, ಬರೀ ಮುನ್ನೂರು ರೂಪಾಯಿ ಸಹಿತ ಕೊಡೋದಾಗೋದಿಲ್ಲ ಅಂದವ.
ಅಲ್ಲ, ಇಬ್ರು ಒಂದೇ ಊರವ್ರಾಗಿ ಎಂಥ ಚಲೋ ಅಣ್ತಂಬ್ರಂಗೆ ಇದ್ದಂಗೆ ಇದ್ರಿ, ಹಿಂಗೆ ಹೆಂಗೆ ಒಮ್ಮೆಲೆ ಬದ್ಲಿ ಆದಿ ರಾಮ್ಯ ಅಂತ.
ಹೌದು, ಅದನ್ನೇನು ಹೇಳಲಿ ಕತಿನ. ಅಲ್ಲೋ ಗೋಪಿ, ನನ್ನ ಹತ್ತು ರೊಕ್ಕಿದ್ದಾಗ ಹುರುಪ್ ಕೊಟ್ಟು ಮೋಜು ಮಜಾ ಮಾಡಿದ ಈ ರಮೇಶ.
ಹೌದು.
ಯಾಕಂದ್ರೆ ನಾ ಜೀವನದಾಗ ಮರ್ಯಾದ ಗೆಳೆಯ ಇವನ ಅಂತ ತಿಳಿದಿದ್ದೆ.
ಹ್ಞೂ
ಆದ್ರೆ ಯೂನಿವರ್ಸಿಟಿಗೆ ಬಂದ ಕೂಡಲೇ ಭಾಳ ಬದಲಿ ಆಗ್ಯಾನ. ನಾಳೆ ಹಣ ಕೊಡ್ತೀನಂದ್ರೂ ಕಟುಗುನ ಹಂಗೆ ವರ್ತಿಸಿ ಪ್ರೀತಿ ಗೆಳೆತನಕ ಕತ್ರಿ ಹಾಕಿದ.
ಹೌದಪ್ಪ.
ಸಿಹಿಯಾದ ಸ್ನೇಹಕ್ಕೆ ಉಪ್ಪು ಚೆಲ್ಲಿದ ನೋಡು.
ಅಲ್ಲೋ ಬಸ್ಸು, ಅವ ಏನಾರ ಯಾಕೆ ಆಗವಲ್ಲ ಯಾಕೆ? ನಿನಗೊಂದು ಐದು ನೂರು ರೂಪಾಯಿ ತಂದು ಪೀ ತುಂಬಿದ್ರ ಆತಿಲ್ಲೋ? ಅದು ರಾಮ್ಯಾನ ಕೈಲಿ ತಗೊಂಡು ಬರ್ತೇನೆ, ತಿಳಿತೇನು?
ಅಲ್ಲೋ, ಹೋಗಿ ಹೋಗಿ ಮತ್ತೆ ಅವನ್ನ ಕೇಳಿದ್ರೆ ಹ್ಯಾಂಗ ಅಂತೀನಿ. ಅಲ್ಲ, ಅವನು ಕೇಳಬ್ಯಾಡೋ, ಕೊಡುದಿಲ್ಲವ, ಸುಮಾರು ಮಾಡ್ತಾ ನೋಡು ಮತ್ತೆ.
ಅಲ್ಲೋ ಬಸ್ಸು, ನಿನ್ನ ವಿಚಾರಣೆ ಬೇರೆ, ನಂದ ಪ್ಲ್ಯಾನ್ ಬೇರೆ.
ಹ್ಞೂ, ಅದೆಂಥ ಪ್ಲ್ಯಾನು ನಿಂದು? ನಾನು ಮುಂದೆ ಹೇಳಲಾರ್ದೈತೇನೆ ಮತ್ತೆ?
ಹಾ, ಹಾಗೇನಿಲ್ಲಪ್ಪ. ಬಾಯ್ಲಿ ಬಾಯ್ಲಿ, ಈತತ್ತ ಬಾ ಈತತ್ತ.
ಹಾಂ, ಏನದು? ಬಂದೆ. ಹಾಂ ಹ್ಞೂ ಹ್ಞೂ ಹೇಳು ಹೇಳು.
ಮತ್ತ ಅವ ಬರು ಹೊತ್ತಾಗೈತಿ, ಪಟಕ್ಕಂತ ಬಾರು. ತಡ ಆದ್ರೆ ಶಿವಪೂಜಾ ಕರಡಿ ಬಿಟ್ಟಂಗಾಕೈತಿ.
ಹ್ಞೂ ಹಾಂ, ಅದು ಹೇಳು, ಏನು ಪ್ಲ್ಯಾನ್ ನಿಂದು?
ಇಲ್ಲಿ ನೋಡು, ಮೊನ್ನೆ ನಮ್ಮ ಫ್ರೆಂಡ್ ಪ್ರಕಾಶಿನ ನಮ್ಮ ಡಿಪಾರ್ಟ್ಮೆಂಟಿನ ವಿದ್ಯಾರ್ಥಿ ಪ್ರತಿನಿಧಿ ಅಂತ ಆಯ್ಕೆ ಮಾಡಿದೀವಲ್ಲ, ಅವ ಇವತ್ತು ರಾತ್ರಿನ ನಮಗೆಲ್ಲರಿಗೂ ಪಾರ್ಟಿ ಇಟ್ಕೊಂಡಾನ.
ಹಾಂ ಹಾಂ ಹೌದು. ಹೌದನ?
ಅಲ್ಲ, ನಿಂಗೂ ಹೇಳಿರ್ಬೇಕಲ್ಲ.
ನಮಗ್ಯಾಕೆ ಹೇಳ್ತಾನವ? ಯಾಕಂದ್ರೆ ವಿದ್ಯಾರ್ಥಿ ಮುಖಂಡ ಅಂಥೇಳಿ ಆರಿಸಿ ಬಂದಾನ. ಅದೇನೋ ಅಂತಾರಲ್ಲೋ, ಕಬ್ಬಿನ ರಸ ಕುಡಿದ ಮೇಲೆ ಸಿಪ್ಪಿದೇನು ಉಸಾಬರಿ, ಹೌದಲ್ಲ?
ಈಗ ನೋಡಪ್ಪ, ಅವ ಹೇಳಿ ಬಿಡ್ಲಿ, ಆಮೇಲೆ ಇದನ್ನ ಇಬ್ರು ಕೂಡ ವಿಚಾರ ಮಾಡೋಣಂತ.
ಆತು, ಹಂಗಾಲಿ.
ಮೊದ್ಲ ರಾಮ್ಯಾನ್ ಏನಾರ ಪ್ಲ್ಯಾನ್ ಮಾಡಿ ಈ ಪಾರ್ಟಿಗೆ ಹಿಡ್ಕೊಂಡು ಹೋಗೋದಷ್ಟ.
ಹ್ಞೂ,
ಅಲ್ಲೇ ಕನಿಷ್ಠ ಐದು ನೂರು ರೂಪಾಯಿ ವಸೂಲು ಮಾಡಿ ಬಿಡ್ತೇನೆ ಅವ್ನ ಕಡೆಯಿಂದ.
ಅಲ್ಲೋ, ಪಾರ್ಟಿ ಐತಂದ್ರೆ ರಮೇಶ ಓಡಿ ಬರ್ಬೋದು, ಆದ್ರೆ ಐದುನೂರು ರೂಪಾಯಿ ಕೊಡ್ತಾನಂತಂದ್ರೆ ನಾ ಏನು ನಂಬೋದಿಲ್ಲ ಬಿಡ.
ನೋಡಪ್ಪ, ನಿನ್ನಂಗ ಸತ್ಯ ಹರಿಶ್ಚಂದ್ರನ ತರಹ ಜೀವನ ಮಾಡ್ಬೇಕಂದ್ರ ಸಾಧ್ಯ ಇಲ್ಲ.
ಹ್ಞೂ,
ಇವತ್ತು ಸುಳ್ಳೇ ನಮ್ಮ ಮನೆ ದೇವರು ಅಂತ ಅನ್ನುವಂಗ ಬುರುಡಿ ಮಾತೇಳಿ ಹಣ ಕಿತ್ಕೊಂಡು ಬರ್ತೀನಿ.
ಅಲ್ಲೋ, ನೀ ಅವನ್ ಎಲ್ಲಂತ ಹುಡುಕಾಕ್ ಹೋಗ್ತಿ? ಯಾಕಂದ್ರೆ ಇಷ್ಟರೊಳಗೆ ರೂಮಿಗೆ ಅವನ ಬರ್ತಾನೀಗ.
ಹಾ, ಹಂಗಾರ ನೀವೊಂದು ಕೆಲಸ ಮಾಡು.
ಏನದು ಹೇಳಲ್ಲ ಅಕ್ಕ
ನಮ್ಮ ಬಸ್ಸು ಒಬ್ಬನ ಅದಾರಪ್ಪ ಮನ್ಯಾಗ, ಮತ್ತೆ ನಾ ರೂಮ್ ಅಷ್ಟು ನೋಡಿ ಬರ್ಬೇಕು.
ಅಕ್ಕ ಅಕ್ಕ ಅಕ್ಕ, ಏ ನೋಡಿಲೆ, ಏ ಗೋಪಿ ಅಕ್ಕ ಬಂದಂಗಾತ,
ಹಾ ಹ್ಞೂ
ಹಾಂ ಸಿಗೋಣ.
ಮಾತಾಡೋ ಕೇಳಾಕತ್ತೈತೇನ?
ಏ ಏ ಬಸ್ಸು, ಹಂಗಾರ ಒಂದೈದು ನಿಮಿಷ ಬಾಜು ರೂಮ್ನ್ಯಾಗ ಕುಂತ್ಕೋ.
ಹ್ಞೂ, ಹಂಗ ಮಾಡ.
ಇಲ್ಲ ಅಂದ್ರೆ ನೀ ಹಿಂಗೆ ಮಾಡು, ಲೈಬ್ರರಿಗೆ ಹೋಗಿಬಿಡು, ನಾ ಅಲ್ಲೇ ಬಂದ್ಬಿಡ್ತೀನಿ.
ಹಾಂ ಹಾಂ, ಹಂಗ ಮಾಡ ಹಂಗ.
ಹಾಂ ಹಾಂ ಹೋಗು, ಆತ ಆತ ಹೋಗು.
ಆತ ಆತ ಹಂಗಾರ. ಹಾಂ, ಈಗ ಹೊಂಟ್ನ್ಯಾ ಹಂಗಾರ? ಹ್ಞೂ.
ಗೋಪಿ, ಯಾಕೋ ನಮ್ಮ ರೂಮ್ ಕಡೆ ಯಾಕೆ ಬಂದೆ? ಒಳಗೆ ಬಸ್ಸು ಇಲ್ಲೇನು ಮತ್ತೆ?
ಅಲ್ಲ, ನಾನು ಈಗ ನಿನ್ನ ಮುಂದೆ ಬನ್ನಿ.
ಹೌದಾ?
ರೂಮ್ನ್ಯಾಗರ ನೀನೂ ಇಲ್ಲ, ಬಸ್ಸೂನೂ ಇಲ್ಲ.
ಈ ಬಾಗ್ಲ ಓಪನ್ ಐತೇನ ಮತ್ತೆ?
ಹೌದು ಫ್ರೆಂಡ್, ಓಪನ್ ಇತ್ತು. ಇಲ್ಲೇ ಬಾತ್ರೂಮಿಗೆ ಹೋಗಿರ್ಬೇಕಂತ ಕೂತ್ಕೊಂಡೆ.
ಆತು, ಮತ್ತೇನು ವಿಶೇಷ ನಡೆದೈತಿ ಹೇಳಬೇಕು.
ನಿನಗೆ ಗೊತ್ತಿಲ್ಲದ ಏನಾಯ್ತು ನನ್ನ ಹತ್ರ ವಿಶೇಷ?
ವಿಶೇಷ ಇಲ್ಲ ಅಂದ್ರೆ ಇಲ್ಲಿಗೆ ಯಾಕೆ ಬಂದೀಯೋ ಮತ್ತೆ?
<laughs> ನೀನು ಭಾಳ ಬೆರಕಿದ್ಯಾ ಮತ್ತೆ ಅಂದಂಗ.
ಅಂದಂಗ ನನಗೆ ಗೊತ್ತೈತಿ ಹೇಳು. ಏನೋ ವಿಚಾರ ಇಟ್ಕೊಂಡ ಈ ಕಡೆ ಹೆಜ್ಜೆ ಹಾಕಿ, ಹೌದಲ್ಲ?
ಏನಿಲ್ಲ, ನಮ್ಮ ಕ್ಲೋಸ್ ಫ್ರೆಂಡ್ ಪ್ರಕಾಶ ಇವತ್ತು ರಾತ್ರಿ ಜೋರ ಪಾರ್ಟಿ ಇಟ್ಕೊಂಡಾನ, ಅದಕ್ಕೆ ನಿನಗೆ ಹೇಳಿ ಬಾ ಅಂತ ನನ್ನ ಕಳಿಸ್ಯಾನ.
ಹ್ಞೂ ಹೌದು. ಸಂತೋಷ. ಪಾರ್ಟಿಗೆಲ್ಲರ ನನಗೆ ಮರ್ತ ಬಿಡ್ತಾನೇನೋ ಅಂತ ಮಾಡಿದ್ದೆ ನಾನು.
ಏನು ಮಾತಾಡ್ತೀಯೋ ರಮೇಶ, ನಮ್ಮ ಈ ಕಂಪ್ನಿ ಪಾರ್ಟಿ ಮಾಡಿದ್ರೆ ನಿನ್ನೆಂದಾದರೂ ಬಿಟ್ಟು ಮಾಡಿವೇನ? ಅಲ್ಲ, ಪಾರ್ಟಿಯೊಳಗೆ ನೀನ ಮುಂದಾಳಾಗಿರ್ತಿ, ಹೌದಲ್ಲ?
ಹ್ಞೂ
ಮತ್ತೆ
ಹೌದೌದು. ಅಂದಂಗೆ ರಾತ್ರಿ ಎಲ್ಲಿ ಬರುದು?
ಸ್ವಲ್ಪ ತಡ್ಕೋರು ರಮೇಶ, ಅಷ್ಟು ಯಾಕೆ ಅವಸರ ಮಾಡ್ತಿ? ಪಾರ್ಟಿಗೆ ಹೇಳೋದಲ್ದ ಮತ್ತೊಂದು ಕೆಲಸನೂ ಹೇಳ್ಯಾನ ಪ್ರಕಾಶ.
ಏನಪ್ಪ ಕೆಲಸ ಅದು?
ಏನಿಲ್ಲ, ಪಾರ್ಟಿಗೆ ಒಂದು ಸಾವಿರ ರೂಪಾಯಿ ಬೇಕಾಗಿತ್ತು.
ಹ್ಞೂ ಅಷ್ಟೇನೆ?
ಅದು ಹೆಂಗಿನ ಮಾತು ಹೆಂಗಾರ ಇರಲಿ, ಸ್ವಲ್ಪ ಹೆಚ್ಚಿಗೆನ ಹಣ ಇರಲಿ ಅಂತೇಳಿ ತಿಳ್ಕೊಂಡು ನಿನ್ನ ಹತ್ರ ಹೋಗಿ ಇಸ್ಕೊಂಡು ಬಾ ಅಂತ ಹೇಳ್ಯಾನ.
ಹಾಂ, ಇಷ್ಟ ಹೌದಲ್ಲ, ಕೊಡ್ತಾನಂತ ಹೇಳ ಪ್ರಕಾಶ್ಗೆ.
ಅಲ್ಲೋ ಫ್ರೆಂಡ, ನೀ ಕೊಡ್ತೀನಿ ಅಂದಮೇಲೆ ಮುಗೀತು ಬಿಡು, ಎಂದೂ ತಪ್ಸಿಲ್ಲ, ತಪ್ಸೋದೂ ಇಲ್ಲ.
ಹ್ಞೂ ಹ್ಞೂ
ಆದರೂ ಪ್ರಕಾಶಿಗ
ಅಲ್ಲ ಇವನ ಮತ್ತು ನಿನಗೆ ಸಂಶಯ ಐತನು? ಈಕ ಹೋಗೇ ಬಿಡು. ಇತ್ತಗೋ ಐದುನೂರು ಅದಾನ, ಮತ್ತೆ ಐದುನೂರು ನಾ ಸಂಜೆಗೆ ಪಾರ್ಟಿಗೆ ಬಂದಾಗ ತರ್ತೇನೆ ಅಂತ ಹೇಳು.
ತುಂಬ thanks ಪಾರಮ್ಮು, ತುಂಬ thanks. ಇದ್ರ ನಿನ್ನಂಥ ಗೆಳೆಯರು ಇರ್ಬೇಕು ನೋಡು, ಬಾಯ್ ಹಾಕೋದಷ್ಟ ಸಾಕು, ಕೊಟ್ಟೆ ಬಿಟ್ಟಿಪ. ನಿಜವಾಗ್ಲೂ ನನ್ನ ಅರ್ಥದೊಳಗೆ ನೀನು ಮಹಾಭಾರತದ ದಾನಶೂರ ಕರ್ಣ ಇದ್ದಂಗ ನೋಡು.
ಸಾಕು ಬಿಡು ಗೋಪಿ, ನೀನು ಭಾರಿ ಹೊಗಳವ. ಮತ್ತೆ ಅದೇನೋ ಹೇಳಾರಲ್ಲ ಕ್ರಾಂತಿಕಾರಿ ಬಸವಣ್ಣನವರು, ಹೊಗಳಿದವರನ್ನ ಹೊನ್ನ ಶೂಲದಲ್ಲಿಕ್ಕಿದರೆಂಬೆ ಅನ್ನು ಹಂಗ ಶೂಲಕ್ಕೇರಿಸ್ಬೇಡ ಮಾರಾಯ.
<laughs> ಅಲ್ಲೋ, ನಿನ್ನಂಥ ನಂಬಿಕೆ ಗೆಳೆಯಾಗ ನಾ ದ್ರೋಹ ಮಾಡಿ ಯಾವ ಪಾಪಕ್ಕೆ ಹೋಗ್ಲಿ? ಇದ್ದ ಮಾತಾ ಇದ್ದಂಗೆ ಹೇಳಿದ್ನಪ್ಪ. ಹಾ, ಅಂದಂಗ ನೀನು ಈಗ ಬರ್ತೀಯೋ ಅಥವಾ ಸಾಯಂಕಾಲ ಬರ್ತೀಯೋ?
ಇಲ್ಲಪ್ಪ, ಈಗೇನು ಬರುದಿಲ್ಲ. ಇದೇ ಈಗ ಹೊರಗೆ ಊಟ ಮಾಡಿ ಬಂದೀನಿ, ಒಂದೆರಡು ತಾಸು ರೆಸ್ಟ್ ತೊಗೊಂಡು ಆ ಕಡೆಗೆ ಬರ್ತೀನಂತ ಹೇಳು.
ಹಾ, ಆತಳು.
ಅಂದಂಗೆ ಇವತ್ತೇನಾರ ಯಾವ್ದಾರ ಕ್ಲಾಸಿಗೆ ಕುಂತಿದ್ದೇನೆ ಗೋಪಿ?
ಆ ಕ್ಲಾಸಿಗೇನೋ ಹೋಗಿದ್ದೆ, ಕ್ಲಾಸ್ನ್ಯಾಗ ಯಾಕೋ ಹುಡುಗರ ಕಾಣಿಸ್ಲಿಲ್ಲ.
ಹ್ಞೂ ಹೌದಾ?
ಅಲ್ಲಿ ಕುಂತರ ಏನು ಮಾಡೋದಂತ ಹೇಳಿ ಪ್ರಕಾಶ್ನ ಹತ್ರ ಹೋದೆ.
ಹಾಂ ಹಾಂ,
ಅವ ನನಗೆ ಒಳ್ಳೆ ಚಲೋ ಟೈಮ್ಗೆ ದೇವ್ರು ಬಂದಂಗೆ ಬಂದು ಬಾ ಅಂತ ಹೇಳಿ ನನಗೆ ಈ ಕೆಲಸ ಹಚ್ಚಿದ.
ಹಂಗಾರ ನಿಂದು ಇನ್ನೂ ಊಟ ಆಗಿಲ್ಲ ಅನ್ನು?
ಇಲ್ಲೋ ರಾಮು, ಆಮೇಲೆ ಮಾಡ್ತೀನಿ.
ಹಾಂ
ಯಾಕಂದ್ರೆ ಇವತ್ತು ಲೈಬ್ರರಿಗೆ ಬುಕ್ಸ್ ಕೊಟ್ಟು ಬೇರೆ ಬುಕ್ ತರಬೇಕಂತ ಮಾಡೀನಿ, ಏನಾಕೈತೆ ನೋಡ್ತೀನಿ.
ಹಾಂ ಹ್ಞೂ
ಹಾಂ, ಅಂದಂಗ ನೀರು ಎಷ್ಟು ತಗೊಳಪ್ಪ.
ಹ್ಞೂ ಹಾಂ.
ಏ ರಾಮು, ಮತ್ತು ಪಾರ್ಟಿಗೆ ಬರೋದು ಮರಿಬೇಡ, ಹಾಂ, ತಪ್ಪಿಸ್ಬೇಡ ನೋಡು.
ಹಲೋ, ಪಾರ್ಟಿ ಅಂತೂ ನಾ ಎಂದೂ ತಪ್ಸೋದಿಲ್ಲ, ನಿನಗೆ ಗೊತ್ತೈತಿ. ಬೇಕಾದ್ರೆ ಕ್ಲಾಸ್ ತಪ್ಪಿಸ್ತೀನಿ, ಆದ್ರೆ ಪಾರ್ಟಿ ತಪ್ಪಿಸೋದಿಲ್ಲ ಅನ್ನೋ ಮಾತು ನನಗೆ ಅಮರವಾಣಿ ಅಂದಂಗೆ ಆಗೈತಿ.
<laughs> ಹೌದು ಹೌದು, ಹಾಂ, ಹೌದು ಹೌದು,
ಹೇಳಿದ್ದು ಖರೆ ಅದ ಅಲ್ಲ ಮತ್ತೆ ಗೋಪಿ? ಹಾಂ, ಹಾಗಾದ್ರೆ ಭೇಟಗಳಪ್ಪ.
ಹಾಂ, ಬರ್ತೀನಿ.
ಓಕೆ, ಬಾಯ್.
ಹಾಂ, ಆಯ್ತಪ್ಪ, ನಾನು ಸ್ವಲ್ಪ ಲೈಬ್ರರಿಗೆ ಹೋಗಿ ಬುಕ್ಸ್ ಎಕ್ಸ್ಚೇಂಜ್ ಮಾಡ್ಕೊಂಡ ಬರ್ತೀನಿ. ಹಾಂ, ಬರ್ತೀನಿ.
ಬಸ್ಸು ಲೈಬ್ರರಿ ಒಳಗೆ ಇರ್ತೇನೆ ಅಂದಿದ್ದ, ಬಹುಶಃ ರೀಡಿಂಗ್ ರೂಮ್ನಾಗ ಇರಬೇಕು. ಹಾಂ, ಅಲ್ಲೇ ಹೋಗಿ ನೋಡ್ತೇನೆ, ಅಲ್ಲೇ ಹೋಗಿ ನೋಡ್ತೇನೆ.
ಏ ಗೋಪಿ ಬಾರೋ, ಏ ಇಲ್ಲೇ ಅದನ್ ಬಾರೋ. ಏ ಗೋಪಿ, ಹಾಂ, ನಿನ್ನ ಪ್ಲ್ಯಾನು ಹಣ್ಣಾತೋ ಏನು ಕಾಯಾತೋ?
ಅಲ್ಲೋ, ನಮ್ಮ ಮುಖ ನೋಡಿದ ಕೂಡಲೇ ಹೇಳಬೇಕು ಹಣ್ಣೋ ಕಾಯೋ ಅಂತ.
ಅಡ್ಡಿಲ್ಲ ಮತ್ತ, ಅಂತೂ ಕಾಯಿರೋದನ್ನ ಹಣ್ಣು ಮಾಡುವಂಥ ಔಷಧಿ ನಿನ್ನ ಹತ್ರ ಐತಂದಂಗಾತ.
ಅಷ್ಟೇ ಯಾಕೋ, ನಾ ಏನು ಸಾಮಾನ್ಯದಿನಂತ ತಿಳಿದೇನು?
ಹ್ಞೂ,
ಹೆಂಗಳಿಯರ ಮನಸ್ಸು ಗೆದ್ದ ಸಾಕ್ಷಾತ್ ಶ್ರೀಕೃಷ್ಣ ಪರಮಾತ್ಮ ಇದ್ದಂಗದೇನಿ.
ವಾ ವಾ ವಾ.
ಅಲ್ಲೋ, ನೀ ಬರೀ ಮೂರ್ನೂರು ರೂಪಾಯಿ ಕೇಳಿದ್ರೆ ಕೊಡ್ಲಿಲ್ಲ ಮಗ.
ಹ್ಞೂ, ಹೌದು.
ಈಕ ಐದು ನೂರು ರೂಪಾಯಿ ಸದ್ಯ ತರೋದಲ್ದ ಮತ್ತೆ ಪಾರ್ಟಿಗೆ ಬರೋ ಮುಂದೆ ಐದು ನೂರು ರೂಪಾಯಿ ತಗೊಂಡು ಬರುವಂಗೆ ವ್ಯವಸ್ಥೆ ಮಾಡೀನಿ, ತಿಳಿತೇನು?
ಆತು ಬಿಡು ಗೋಪಿ, ನಿಮ್ಮ ಮನ್ಯಾಗ ಹಿರಿಯರು ಗೋಪಿ ಅಂತ ಹೆಸರಿಟ್ಟದ್ದಕ್ಕೂ ಸಾರ್ಥಕ ಆತ್ ನೋಡು.
Sorry sir.
Sorry sir. ಏ ಗೋಪಿ, ಇಲ್ಲೇ ಹೊರಗಡೆ ಗಿಡದ ಕೆಳಗೆ ಐದು ನಿಮಿಷ ಕೊಡೋಣ ಬಾ. ಸರಿಯಾಗಿ ಮೂರು ಗಂಟೆಗೆ ಆಫೀಸ್ ತೆಗಿತಾರ, ಆಗ ಫೀ ತುಂಬಿಡೋಣಂತ.
ಹೌದು, ಆತ್ ನಡಿ ಹಂಗಾರ, ಅಷ್ಟ ಮಾಡೋಣ.
ಹಾಂ ನಡಿ ಹಂಗಾರೆ.
ಹೊರಗೆ ಹೋಗು ನಡಿ.
ಇಲ್ಲೇ ಬಾರೋ ಗೋಪಿ, ಇಲ್ಲೇ ಬಾ, ಇಲ್ಲೇ ನೆರಳೈತಿ, ಮೆತ್ತಗ ಹುಲ್ಲುನ ಹಾಸೈತಿ ನೋಡು, ಇಲ್ಲೇ ಬಾ.
ಹೌದು ಹೌದು, ಕೂಡು ಕೂಡು, ಇಲ್ಲೇ ಕೂಡು, ಮಸ್ತ್ ಐತಿ ಜಾಗ.
ಗೋಪಿ, ನನ್ನ ಪ್ರಾಣಕ್ಕಿಂತ ಹೆಚ್ಚು ನಂಬಿದ್ದೆ ರಾಮನ್ನ. ಇವತ್ತ ಆ ಪ್ರೀತಿ ವಿಶ್ವಾಸ ಎಲ್ಲಾನು ಗಾಳಿಗೆ ತೂರು ಬಿಟ್ನಲ್ಲ ರಾಮು. ನನ್ನ ಮನಸ್ಸಿಗೆ ಭಾಳ ನೋವಾಗೈತೆ ನೋಡಪ್ಪ ಇವತ್ತು.
ಈಗೇನು ಮಾಡ್ಬೇಕಂತ ಈ ಬಸ್ಸು? ಕಾಲ ಭಾಳ ಬದಲಿ ಆಗೈತಿ, ಯಾವುದಕ್ಕೂ ತಲೆ ಕೆಡಿಸ್ಕೊಂಡು ಕುಂಡ್ರಬಾರ್ದು. ನಿನಗೇನೋ ಗೆಳೆಯರಂದ್ರ ಪ್ರಾಣಕ್ಕೆ ಪ್ರಾಣ ಕೊಡು ಮನಸ್ಸೈತಿ, ಆದ್ರೆ ರಾಮುನಂತವ್ರಿಗೆ ಇರ್ಬೇಕಲ್ಲ. ನಿನ್ನ ಮನಸ್ಸಿಗೆ ನೋವಾದಂಗ ಅವನ ಮನಸ್ಸಿಗೆ ನೋವಾಗಬೇಕು. ನನ್ನ ಗೆಳೆಯ ಬಸ್ಸುಗೆ ಫೀ ತುಂಬಾಕ ಹಣ ಕೊಡ್ಲಿಲ್ಲ, ಎಂಥ ಕೆಟ್ಟ ಕೆಲಸ ಮಾಡಿದೆ ಅಂತ ಅವಾಗ ಅನ್ನಿಸ್ಬೇಕು. ಅಂಥ ಒಳ್ಳೆ ಗುಣ ಅವನ ಹತ್ರ ಇರಬೇಕಲ್ಲ.
ಅಲ್ಲೋ ಗೋಪಿ, ಈ ರಾಮು ಮೊದ ಮೊದಲ ಭಾಳ ಚಲೋ ಇದ್ದ. ಇವತ್ತು ಹ್ಯಾಂಗದಾನಂದ್ರ ಇಂಥ ಚಟ ಅವನಿಗೆ ಇಲ್ಲ ಅಂತ ಅನ್ನೋಂಗ ಇಲ್ಲ ನೋಡು.
ಅಲ್ಲೋ ಬಸ್ಸು, ಅವ ಬರೇ ಎರಡು ಮೂರು ವರ್ಷದಾಗ ಇಷ್ಟು ಚೇಂಜ್ ಆಗಾಕ ಕಾರಣ ಏನಂತಿ?
ಹ್ಞೂ, ಏನಿಲ್ಲೋ, ಮೊದಲ ತಂದೆ ತಾಯಿ ಕಣ್ಣೆದುರಿಗಿದ್ದಾಗ ಬರೋಬ್ಬರಿ ಇದ್ದ.
ಹಾಂ
ಈಗೊಂದು ವರ್ಷದಾಗ ಇವಂಗ ಕರೆದು ಕಟ್ಟೋರಿಲ್ಲ, ತುರುಸು ಮೇವು ಹಾಕೋರಿಲ್ಲ ಅನ್ನೋ ಹಂಗ ತಾ ಇಲ್ಲಿ ತನಕ ಯಾಕೆ ಬಂದೀನಿ, ನಮ್ಮಪ್ಪ ನಮ್ಮವ್ವ ಯಾಕೆ ಇಷ್ಟೊಂದು ಹಣ ಕೊಟ್ಟು ಕಲಿಯಾಕ ಕಳಿಸ್ಯಾರ, ನಾ ಏನು ಮಾಡಬೇಕಾಗೈತಿ ಅನ್ನೋ ಜವಾಬ್ದಾರಿನ ಕಳ್ಕೊಂಡನ.
ಹಾಂ ರಾಮು ಜವಾಬ್ದಾರಿ ಕಳ್ಕೊಳಾಕ ಅವನ ಕಾರಣ ಅಂತೇನು?
ಇಲ್ಲಿಲ್ಲ, ಮೊದ್ಲ ಅವನ ಪ್ರೀತಿ ಮಮ್ಮಿ ಕಾರಣ. ಇವ ಊರಿಗೆ ಹೋಗೋದಷ್ಟ ಸಾಕು, ನಿನ್ನ ಅಭ್ಯಾಸ ಹೆಂಗೆ ನಡೆದೈತಿ, ಏನು ಕತಿ ಅನ್ನೋದು ವಿಚಾರ ಮಾಡೋದಿಲ್ಲ. ಇವ ರೊಕ್ಕ ಎಷ್ಟ ಕೇಳಿದ್ರು ಅಷ್ಟ್ಯಾಕಂಥೇಳಿ ಪ್ರಶ್ನೆ ಮಾಡೋರಿಲ್ಲೇನಪ್ಪ. ಇವ್ರ ಡ್ಯಾಡಿ ಏನಾರ ಕೇಳಿದ್ರೆ ಇವ್ರ ಮಮ್ಮಿ ಹೋಗ್ಲಿ ಬಿಡ್ರಿ, ದೂರ ದೂರಾಗ ಅದಾರ, ಖರ್ಚು ಭಾಳ ಆಕ್ಕೇತಿ ಅಂತ ಸಮಜಾಸಿ ಹೇಳೋದಲ್ದ ರಾಮು ಕೇದಷ್ಟು ರೊಕ್ಕ ಗಂಡನಿಗೆ ಗೊತ್ತಿಲ್ದ ಮುಚ್ಚಿಕೊಡೋದು ನಾನು ನೋಡೇನು.
ಅಂದಂಗ ಹಿರಿಯರ ಅನಾಸ್ತ ಧೋರಣೆಯಿಂದ ಹಿಂಗಾತಂದಂಗಾತು.
ಅನಾಸ್ತಿ ಅಂದ್ರೇನು? ಇವ ಕೇದಷ್ಟು ರೊಕ್ಕ ಮನ್ಯಾಗ ಕೊಟ್ರು ಇದೋ ರೊಕ್ಕ ಇವನಲ್ಲಿರೋ ಒಳ್ಳೆಯ ವಿಚಾರನೆಲ್ಲ ಹಾಳು ಮಾಡ್ತೀನಪ್ಪ. ರೊಕ್ಕ ಅದ ಅಂದ್ರೆ ಇದ್ದು ಬಿದ್ದರು ಗೆಳಾರಾಕಾರಂತ. ಇದೆಲ್ಲ ದುಷ್ಟ ಸಾಹಸಕ್ಕೆ ಕಾರಣ ಆತೇನಪ್ಪ. ಪರಿಣಾಮ ಏನಾತ್ ಗೊತ್ತನ?
ಹ್ಞೂ
ದಿನಾಲು ತೂತ್ಕೊಂಡ್ ಚಟ ಅನ್ನೋ ಹಂಗೆ ಬೆಳ್ಕೋತ ಹೋದು. ಚಟ ಹೆಚ್ಚಾದಂಗೆಲ್ಲ ರೊಕ್ಕ ಎಷ್ಟಿದ್ರೂ ಸಾಲೋದಿಲ್ಲ.
ಹೌದು.
ಹಿಂಗಾಗಿ ಮನೆಯವರಿಗೆ ಸುಳ್ಳು ಹೇಳೋದು ಕಲ್ತ.
ಹ್ಞೂ ಹ್ಞೂ
ಆದರೂ ಇವರ ಅಪ್ಪ ಅವ್ವ ತಮ್ಮ ಮಗ ಇನ್ನು ಸತ್ಯ ಹರಿಶ್ಚಂದ್ರ ಅನ್ನೋ ಹಂಗೆ ತಿಳ್ಕೊಂಡಾರ.
ಹ್ಞೂ
ಆ ರೀತಿ ಸತ್ಯದ ಮುಖಕ್ಕೆ ಹೊಡೆಯೋ ಹಂಗೆ ಸುಳ್ಳು ಹೇಳೋದು ಕಲ್ತು ಬಿಟ್ಟ. ಇನ್ನೇನು ಹೇಳ್ಬೇಕು ಹೇಳ?
ನೀ ಹೇಳಿದಂಗೆ ಮಕ್ಕಳ ವಿದ್ಯಾಭ್ಯಾಸ ಒಂದು ಪರಿಪೂರ್ಣವಾದ ಹಂತಕ್ಕೆ ತಲುಪಬೇಕಾದ್ರೆ ಪಾಲಕರ ಜವಾಬ್ದಾರಿ ಭಾಳ ಐತಂದಂಗಾತು.
ಅಲ್ಲೋ, ಬರೀ ಪಾಲಕರದಷ್ಟೇ ಅಲ್ಲ, ನಮ್ಮಂಥ ಯುವಕರಿಗೂ ತಮ್ಮ ಬಗ್ಗೆ, ತಮ್ಮ ಮುಂದಿನ ಭವಿಷ್ಯದ ಬಗ್ಗೆ ಹೆಚ್ಚಿನ ಕರ್ತವ್ಯ ಪ್ರಜ್ಞೆ ಇರಬೇಕೇನಪ್ಪ.
ಇರ್ಬೇಕಲ್ಲ.
ಯಾವಾಗಲೂ ಸಜ್ಜನರ ಸಂಘ ಹೆಜ್ಜೇನು ಸವಿದಂತೆ ಉತ್ತಮರ ಗೆಳೆತನ ಬೆಳೆಸ್ಕೋಬೇಕು.
ಹ್ಞೂ ಹೌದು.
ಹೀಗಾದಾಗ ಮಾತ್ರ ನಮ್ಮಲ್ಲಿ ಸಹೃದಯತೆ, ಸಹಕಾರ, ಪ್ರೀತಿ, ವಿಶ್ವಾಸದ ಗುಣಗಳು ಬೆಳಿಲಿಕ್ಕೆ ಕಾರಣ ಆಕೇತಿ. ಹೌದಲ್ಲ?
ಅಷ್ಟೇ ಯಾಕೋ ಬಸು, ಆದಿಕವಿ ಪಂಪ್ ಹೇಳಿದಂಗ ಮಾನವ ಜಾತಿ ತಾನೊಂದೇ ವಲಂ ಅಣ್ಣು ಹಂಗ ನಮ್ಮಲ್ಲಿ ವಿಶಾಲ ಮನೋಭಾವನೆ ಬೆಳಿಲಿಕ್ಕೂ ಕಾರಣಕ್ಕೈತಿ.
ಹ್ಮ್ ವಾವ. ಅಲ್ಲೋ ಗೋಪಿ, ಈ ಜನ್ಮಂತೂ ಹಗಲೆಲ್ಲ ಹುಟ್ಟಿ ಬರಕ್ಕೆ ಸಾಧ್ಯ ಇಲ್ಲ.
ಹೌದಲ್ಲ?
ಯಾವ ಜನ್ಮದ ಪುಣ್ಯಾನೋ ಏನೋ, ಪುಣ್ಯವಂತರ ಹೊಟ್ಯಾಗ ಹುಟ್ಟೇವಿ.
ಹೌದು.
ಅದಕ್ಕರ ಬೆಲೆ ಕೊಟ್ಟು ನಮ್ಮ ಮನೆತನದ ಘನತೆ, ಗೌರವ ಉಳಿಸೋ ಪ್ರಯತ್ನ ಮಾಡಬೇಕು. ಇದಕ್ಕೇನಂತಿ ನೀನು?
ಹೌದಪ್ಪ, ನೀ ಹೇಳೋದೆಲ್ಲ ಬರೋಬ್ಬರಿನೇ ಐತಿ. ಅಂದಂಗ ನಮ್ಮಂಥ ಯುವ ವಿದ್ಯಾರ್ಥಿ ಜನಾಂಗ ಹಾಳಾಗಾಕ ಮನೆಯಲ್ಲಿನ ಪಾಲಕರ ಬೇಜವಾಬ್ದಾರಿ, ವಿದ್ಯಾರ್ಥಿಗಳಿಗೆ ತಮ್ಮ ಮೇಲೆ ತಮಗೆ ವಿಶ್ವಾಸ ಇಲ್ಲದಂಥ ಸ್ಥಿತಿ ಅಲ್ಲದ ಮತ್ಯಾರ ಕಾರಣಂತಿ ನೀನು?
ಮತ್ತ್ಯಾರನ್ನಾಕೇನು? ಇವತ್ತು ನಮ್ಗೆ ಪಾಠ ಹೇಳೋ ಶಿಕ್ಷಕರ ದುರ್ವರ್ತನೆಗಳೇನಪ್ಪ.
ಹ್ಞೂ
ಉದಾಹರಣೆ ಹೇಳ್ಬೇಕಂದ್ರೆ ಎಷ್ಟೋ ಶಿಕ್ಷಕರಿಗೆ ನೈತಿಕ ಜವಾಬ್ದಾರಿಗಳ ಅರಿವು ಇಲ್ಲದೇ ಇರೋದೇನಪ್ಪ.
ಹೌದು ಹೌದು.
ಈ ದುಷ್ಟ ಚಟ ಅವಲ್ಲ, ಗುಟ್ಕಾ ಸೇವಿಸೋದು, ಧೂಮಪಾನ, ಕುಡಿಯೋದು, ಇಸ್ಪೀಟು, ಜೂಜು ಇವುಗಳಿಗೆ ದಾಸರಾಗಿರೋದು, ಮತ್ತು ಸರಿಯಾದ ಅಧ್ಯಯನ ಇಲ್ದ ಗೊಳ್ಳ ಪಾಠ ಮಾಡೋದೇನಪ್ಪ.
ಹ್ಞೂ
ಮತ್ತು ವಿದ್ಯಾರ್ಥಿಗಳನ್ನು ಎತ್ತಿ ಕಟ್ಟಿ ವಿದ್ಯಾರ್ಥಿಗಳಲ್ಲಿಯೇ ಕೆಲವು ಗುಂಪು ಮಾಡೋದ, ತಮ್ಮ ವೈಯಕ್ತಿಕ ಸೇಡು ತೀರ್ಸ್ಕೊಂಬುದು.
ಹ್ಞೂ
ಹಿಂಗ ಹೇಳ್ತಾ ಹೋದ್ರ ಹನುಮಂತ ಬಾಲ್ನ ಹಂಗ ಬೆಳಕೋತ್ ಹೋದಿತೇನಪ್ಪ. ಹೌದಲ್ಲ?
ಖರೆ ಐತಿಪ್ಪ, ನೀ ಹೇಳೋದು ಖರೆ ಐತಿ. ಅದೇನೋ ಹಿರಿಯರು ಅಂತಾರಲ್ಲ, ಬೇಲೆ ಎದ್ದು ಹೊಲ ಮೇದಂಗಾಗೈತಿ.
ಏನದು? ಹೌದು ನೋಡು, ನೀ ಹೇಳೋ ಮಾತು ಅಗದಿ ಬರೋಬ್ಬರ ಐತ್ ನೋಡು.
ಅಲ್ಲೋ ಬಸ್ಸು, ನೀತಿ ಧರ್ಮದಿಂದ ಬದುಕಬೇಕು.
ಹ್ಞೂ ಹೌದು,
ನಾನು ಹೋರಾಟದ ಮೂಲಕ ಉನ್ನತ ಮಟ್ಟ ಏರ್ಬೇಕನ್ನೋ ಜವಾಬ್ದಾರಿ ಯಾರಿಗೂ ಇಲ್ಲ ಅಂತ ಕಾಣಿಸ್ತೈತಿ. ಪರಿಸ್ಥಿತಿ ಹಿಂಗಾದ್ರೆ ನಮ್ಮ ದೇಶದ ಸ್ಥಿತಿ ಹೆಂಗಪ್ಪ ಅಂತೀನಿ.
ಇದೇನು ದೊಡ್ಡ ವಿಚಾರ ಅಲ್ ಬಿಡು ಮಾರಾಯ. ಇವತ್ತ ಹಳ್ಳಿಯಾಗಿರೋ ನಮ್ಮ ರೈತರನ್ನ ಹೋಗಿ ಕೇಳ, ಅವರ ಸಲೀಸಾಗಿ ಹೇಳ್ತಾರೆ ಈ ಮಾತು.
ಹ್ಮ್
ಹಗಲು ರಾತ್ರಿ ಬೆವರು ಸುರಿಸಿ ದುಡಿದ್ರು ಬಡತನ ತಪ್ಪಿಲ್ಲ, ಆದರೂ ರೈತರೇ ನಮ್ಮ ದೇಶದ ಬೆನ್ನೆಲುಬು ಅಂತ ಹೇಳ್ತೇವೇನ್ಪ.
ಹೌದು ಬಿಡ ಬಸ್ಸು, ನೀನು ಭಾರಿ ಅಭ್ಯಾಸ ಮಾಡಿ ಬಿಡು.
ಹ್ಞೂ ಆ ಹಂಗೇನಿಲ್ಲ,
ನೋಡಾಕ ಮೆತ್ತಗ ಕಾಣಿಸ್ತಿ, ಮುಂದೇನಕ್ಕತ್ ಅನ್ನೋದನ್ನ ಹಂಗ ಎಳಿ ಎಳಿಯಾಗಿ ಎಳಿ ಎಳೆಯಾಗಿ ನೆನಪಿನ ಸುರುಳಿ ಬಿಚ್ಚಿದಂಗ ಬಿಚ್ಚತಿ ನೋಡು.
ಇದ್ರಾಗೇನು ದೊಡ್ಡ ಮಹಾ, ಇವೆಲ್ಲ ಸಾಮಾನ್ಯ ತಿಳುವಳಿಕೆ ಅಷ್ಟ. ಅಂದಂಗ ಟೈಮ್ ಎಷ್ಟಾತ್ ನೋಡಿದೇನ?
ಹೇ ಏ ನೋಡಲಿಲ್ಲೋ ಮಾರಾಯ. ಏ ಮಾತು ಕಟಿಯಾಕ ಹತ್ತಿದ್ರ ಇಬ್ಬರಿಗೂ ಖಬರಿಲ್ಲ ನೋಡು.
ಹೌದೌದು
ಬರೀ ಐದು ನಿಮಿಷ ಅಂತ ಕುಂತೀವಿ, ಹತ್ತು ನಿಮಿಷದ ಮ್ಯಾಗ ಆತು. ಭಾಳ ಲೇಟ್ ಆತಪ್ಪ.
ಹೌದು ಲೋ. ಹಾಂ ಹಾಂ ಹಾಂ
ನಡಿ ನಡಿ ನಡಿ, ಮೊದ್ಲು ಆಫೀಸಿಗೆ ಹೋಗಿ ಫೀ ತುಂಬುಣ, ರಶೀತಿ ಹರೀಶಿ ಆಮ್ಯಾಲ ಏನಾರು ವಿಚಾರ ಮಾಡೋಣ ನಡಿ.
ಹಂಗಾಗ್ಲಿ ನಡಿ ಹಂಗಾರ. ಅಲ್ವ, ಲ್ಯಾಬ್ರಿ ಪುಸ್ತಕ ಕೊಡ್ದ ಹಂಗ ಹಿಡ್ಕೊಂಡು ಹೊಂಟಲ್ಲ, ಈ ವಯಸ್ಸಿನಾಗ ಇಷ್ಟ್ಯಾಕೆ ಮರವಾಕೇತಿ ಅಂತೀನಿ.
ಹೌದಲ್ಲ, ಮರು ಆಗೋ ಪ್ರಶ್ನೆ ಏನೈತಿ?
ಮತ್ತ
ಎಲ್ಲ ನಿನ್ನ ಸಲುವಾಗಿ ಹಿಂಗೆ ಅರು ಮರು ಆಗಾಕತ್ತೈತಿ.
ಹಾಂ ಹಂಗ ಮಾಡು.
ನೀ ಇಲ್ಲೇ ನಿಂತ್ಕೋ, ಇಲ್ಲೋಡ ಒಂದ್ ನಿಮಿಷದಾಗ ಬುಕ್ ಚೇಂಜ್ ಮಾಡ್ಕೊಂಡು ಬರ್ತೇನೆ. ಹಾ ಬರ್ತೇನಾ?
ಹಾ ಆತ ಪಟ್ ಅಂತೇಳಿ ಹೋಗಿ ಬಾ ಮತ್ತ. ಹಾ ನನ್ನ ಹೊಟ್ಟೆ ಭಾಳ ಹಸ್ತೈತಿ, ಮತ್ತೆ ಲಘು ಬಾ. ಆ, ಬರ್ರಿ ಪೋಸ್ಟ್ ಮಾಡ್ರ, ಯಾರು ಬೇಕಾಯ್ತು ನಿಮ್ಗ?
ಅಲ್ರಿ ಸಾಹೇಬ್ರ, ಬಸು ದೇವ್ರ ಮನಿ ಅಂದ್ರೆ ಯಾರ್ರಿ?
ನಾನ ರೀ ಬಸವ ದೇವ್ರ ಮನೆ ಅಂದ್ರ. ಏನ ಮನೆ ಆಡ್ರ ಬಂದೈತಿ ಏನ್ರಿ?
ಹೌದ್ರಿ ಸಾಹೇಬ್ರ, ಮನಿ ಆರ್ಡರ್ ಬಂದತಿ. ರೂಮಿಗೆ ಹೋದ್ರೆ ನೀವು ಇರುದನ ಇಲ್ಲಲ್ರಿ.
ನಮಗೆ ಅಲ್ಲಿಗೆ ಹೋಗಂದ್ರೆ ಸುಡುಗಾಡಕ ಇದ್ರ ಯೂನಿವರ್ಸಿಟಿ ಕ್ಲಾಸ್ನಾಗ ಇರ್ಬೇಕ, ಇಲ್ಲ ಅಂದ್ರ ಹಾಸ್ಟೆಲ್ದಾಗ ಇರ್ಬೇಕು. ಹೋಗ್ಲಿ, ಮೊದ್ಲು ತರ್ರಿ ಮನೆ ಆಡ್ರ ಹಣ ಎಷ್ಟು ಬಂದೈತಿ ಹೇಳ್ರಿ.
ಏಳ್ನೂರು ರೂಪಾಯಿ ಬಂದತ್ರಿ. ಹಾಂ, ಹಂಗೆ ಇಲ್ಲಿಟ್ಟು ಸಹಿ ಮಾಡಿಬಿಡ್ರಿ.
ಹಾಂ ಆಯ್ತು ನೋಡ್ರಿ.
ಹಾಂ, ಎಣಿಸ್ಕೊಡ್ರಿ, ಏಳ್ನೂರು ರೂಪಾಯಿ ಐತಿಲ್ಲೋ ನೋಡ್ರಿ.
ಈಗ ನೀವೇನೋ ಸುಳ್ಳು ಹೇಳ್ತೀರಿ ಏನ್ರಿ ಸಾಹೇಬ್ರ? ಬರೋಬ್ಬರಿ ಅವ ಹೇಳ್ರಿ.
ಸಾಹೇಬ್ರ, ಐದು ರೂಪಾಯಿ ಚಹಾ ಕುಡಿಯಾಕ.
ಈಗ ತೊಗೊಂಡು ಹೋಗ್ರಿ ಮಾರಾರ, ಇದ್ದಲ್ಲಿಗೆ ಬಂದು ಹಣ ಮುಟ್ಸಿದ್ರಲ್ಲ ಪುಣ್ಯ ಬರಲ್ರಿಪಾ ನಿಮಗೆ.
ಏ ಏನೋ ಬಸ್ಸು ಇದು ನಸೀಬು ತೆರೆದಂಗಾತಲ್ಲ. ಏನು ಟೈಮೋ ಏನು ಕತಿಯೋ. ಅಲ್ಲ, ಈ ಮನಿಯಾಳ್ರ ಸರಿಯಾಗಿ ಬರ್ಲಾರ್ದಕ್ಕೆ ಏನೇನು ಕತಿ ಆತು, ಏನು ಸುದ್ದಿ?
ಹೌದಪ್ಪ,
ನಿಮ್ಮ ಚಡ್ಡಿ ದೋಸ್ತ ರಾಮನ ಬಣ್ಣರ ಬದ್ಲಿ ಮಾಡ್ತಿಲ್ಲೋ?
ನನಗಂತೂ ಈಗೇನು ತಿಳಿದಂಗೆ ಆಗೈತೆ ನೋಡು. ಆಮೇಲೆ ಎಲ್ಲ ಮಾತಾಡೋಣಂತ, ಎರಡು ನಿಮಿಷದಾಗ ಫೀ ಕಟ್ ಬರೋ ನಡಿ ಮತ್ತ.
ಅಯ್ಯೋ ನೀನ ನೀ ಇನ್ನೂ ವಿಚಿತ್ರದಿಯಪ್ಪ.
ಯಾಕೋ?
ನೀನು ತೆಲಿಯಾನ ಗುಂಗ್ ಇನ್ ಮೇಲಾರ ಬಿಡ್ತಿಲ್ಲೋ?
ನೋಡು, ಫೀ ಹಣ ತುಂಬಿದ ಕೂಡಲೇ ಆ ನನ್ನ ಮಗ ರಾಮನ ಹತ್ರ ಹೋಗಿ ಚಂದಾಗಿ ಪಾಠ ಕಲಿಸು ನಾವು. ಇವತ್ತ ನಿನ್ನಂಥ ಹಾಲು ಗುಣದ ಒಳ್ಳೆ ಗೆಳೆಯನ ಕಳ್ಕೊಂತಾನ, ನಾಳೆ ಹಂಗ ಇನ್ನೊಬ್ಬರನ್ನ ದೂರ ಮಾಡ್ಕೊಂಡು ಬರೀ ದುಷ್ಟರು ಕೂಡ ಕೂಡಿ ಹಾಳಾಗಿ ಹತ್ತಿ ಬಿತ್ಕೊಂಡು ಹೊಕ್ಕಾನ, ಹೌದಲ್ಲ?
ಅದಕ್ಕೆ ಪುರಂದರದಾಸರು ಮಾನವ ಜನ್ಮ ದೊಡ್ಡದು, ಇದನ್ನು ಹಾನಿ ಮಾಡಿಕೊಳ್ಳಲು ಬೇಡ ಹುಚ್ಚಪ್ಪಗಳಿರ ಎಂದು ನೀತಿ ಪಾಠ ಹೇಳ್ಯಾರನ್ಪ.
ಅಲ್ಲೋ, ಈ ದಾಸರ್ ನುಡಿ ಕೇಳಾನ ಸಿದ್ದಯ್ಯ ಪುರಾಣಿಕರದೊಂದು ವಚನ ನೆನಪಾತ ನೋಡ್ ನನಗೆ.
ಹ್ಮ್ ಯಾವುದು ಗೋಪಿ ಅಂತ ವಚನ?
ಅದೇ, ರಾಜಕಾರಣಿಯಾಗು, ರಾಷ್ಟ್ರಭಕ್ತನೇ ಆಗು, ಕಲೆಗಾರ, ವಿಜ್ಞಾನಿ, ವ್ಯಾಪಾರಿಯೇ ಆಗು, ಏನಾದರೂ ಆಗು, ನೀ ಬಯಸಿದಂತಾಗು, ಏನಾದರೂ ಸರಿಯೇ, ಮೊದಲು ಮಾನವನಾಗು.
ಹ್ಮ್ ವಾವ ವಾ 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 ಅಬ್ಬಾ, ಏನು ಅರ್ಥ ಐತೋ ಈ ವಚನದಾಗ. ಮಾನವೀಯ ಪ್ರೀತಿ ವಿಶ್ವಾಸದ ರಸಗಟ್ಟಿ ತುಂಬೈತ್ ನೋಡದ್ರೊಳಗ. ಇಂಥ ಗುಣ ಎಲ್ಲ ಮನುಷ್ಯರೊಳಗೆ ಬಂದ್ರ ಇಡೀ ಜಗತ್ತೇ ಒಂದು ಸುಂದರ ಉದ್ಯಾನವನ ಆಗ್ತದ, ಹೌದಲ್ಲೋ?
ಏ ಬಸ್ಸು, ನೀ ಹೇಳುದು ನೂರಕ್ಕೆ ನೂರು ಸತ್ತೈತ್ ನೋಡು.
ಹ್ಞೂ
ಮೊದ್ಲ ಎಕ್ಸಾಮ್ ಫೀ ತುಂಬುನು, ಆಮ್ಯಾಗ ರಾಮನ ಮುಖಕ್ಕೆ ಚಂದಾಗಿ ಮಂಗಳಾರತಿ ಮಾಡೋನು.
ನಡಿಪಾ.
ಅಲ್ಲ ಬಸ್ಸು, ಈ ನಿನ್ನ ಮನಿಯಾಳ್ರ ತಡ ಆಗಿ ಬಂದದ್ದಕ್ಕ ನಿನ್ನ ಚಡ್ಡಿ ದೋಸ್ತನ ಬಣ್ಣ ಬಯಲಾಯ್ತು.
ಹ್ಞೂ ಏನಪಾ?
ನಿನ್ನ ಪರೀಕ್ಷಾ ಫಾರಂ ತುಂಬಾಕ ಹಣ ಕೊಡದವ ಪಾರ್ಟಿಗೆ ಬೇಕಾದಂಗೆ ಖರ್ಚು ಮಾಡ್ತಾನಂದ್ರ ಇವ್ ಎಂಥ ದೋಸ್ತ? ಅಂತೂ ಈ ಮನಿಯಾಳ್ರ ಮಹಿಮಾದಿಂದ ನಿನ್ನ ದೋಸ್ತನ ಗುಣ ತಿಳಿತು.
ಆಗ ನಡಿಪಾ, ನಡಿ ನಡಿ.
<laughs> ನಡಿ.
ಮನಿ ಆರ್ಡರ್ ನಾಟಕ ಕೇಳಿದಿರಿ. ರಚನೆ ಎನ್ ಪಿ ನಾಡಗೌಡ. ಪಾತ್ರ ಪರಿಚಯ: ಬಸು ಧನಂಜಯ ಕುಲಕರ್ಣಿ, ಗೋಪಿ ಗದಿಗಯ್ಯ ವಿ ಹಿರೇಮಠ್, ರಾಮು ವಿನಯ್ ಬಿ ಧಾರೇಶ್ವರ್. ಪೋಸ್ಟ್ಮನ್ನನ ಪಾತ್ರವಹಿಸಿ ನಾಟಕವನ್ನು ನಿರ್ದೇಶಿಸಿದವರು ಚೆನ್ನಪ್ಪ ಬೆಂಗೇರಿ.